ನಾನು ಆರಾಧಿಸುವಂಥ ದೇವರು ಆತನು ಒಳ್ಳೆಯವನಾಗಿದ್ದಾನೆ ನನ್ನ ಜೀವಿತದಲ್ಲಿ ಆತನು ಒಳ್ಳೆಯದನ್ನೇ ಮಾಡುವತನಾಗಿದ್ದಾನೆ ಆಮೇಷ್ ರಿಸಲ್ಪಟ್ಟವರಾಗಿದ್ದೀರಿ ಆಮೇಲೆ ದೇವರ ವಾಕ್ಯ ನಿಮಗೆ ಅದು ಜೀವವನ್ನ ಕೊಡುವಂತದಾಗಿರುತ್ತೆ ಒಡಂಬಡಿಕೆ ನಿಮ್ಮ ಮಧ್ಯದಲ್ಲಿ ಕಳೆದ ವಾರ ಹೇಳಿದ ಹಾಗೆ ಯಾರು ನಮ್ಮೊಟ್ಟಿಗೆ ಇಲ್ಲದೆ ಹೋದ್ರು ಒಡಂಬಡಿಕೆ ಮಾಡಿಕೊಂಡಂತ ದೇವರು ನಮ್ಮೊಟ್ಟಿಗೆ ಇದ್ದಾನೆ ನಿಬಂಧನ ಆತನು ನಮ್ಮ ಪಕ್ಷವಾಗಿರುವಾಗ ನಮ್ಮನೆ ಎದುರಿಸಿ ನಿಲ್ಲಿಕೆ ಯಾರಿಂದಲೂ ಸಾಧ್ಯವಿಲ್ಲ ಆಮೇಲೆ ಆತ ನನ್ನ ಪಕ್ಷವಾಗಿ ಇದ್ದಾನೆ ನನ್ನ ನನ್ನ ಪಕ್ಷವಾಗಿ ದೇವರು ಒಡಂಬಡಿಕೆ ಆತನ ಒಡಂಬಡಿಕೆ ನಿಬಂಧನ ಹೊಸ ಒಡಂಬಡಿಕೆಗೆ ರಕ್ತ ನಾವು ಸಂಬಂಧ ಬಹಳ ಬಹಳ ಆಶ್ರಿಸಲ್ಪಟ್ಟವರಾಗಿದ್ದೇವೆ ಕೆಳಗೆ ಇದ್ದಂತ ಜನರಿಗೆ ಯಾವ ಆಶೀರ್ವಾದವನ್ನ ಕರ್ತನಿಟ್ಟಿದ್ದಾನೆ ಅದನ್ನ ನಾವು ನೋಡೋಣ ಇವತ್ತು ಹೊಸ ಒಡಂಬಡಿಕೆ ಕೆಳಗೆ ಇರುವಂತ ಜನರಿಗೆ ಮಾಟ ಮಂತ್ರಗಳ ಶಕ್ತಿಗಳು ಅವರನ್ನು ಆಳ್ವಿಕೆ ಮಾಡೋದಿಲ್ಲ ನೀವು ಯಾವ ಯಾವ ರಕ್ತದ ಕೆಳಗೆ ಇದ್ದೀರಾ ನೀವು ಯೇಸು ಕ್ರಿಸ್ತನ ರಕ್ತದ ಅಡಿಯಲ್ಲಿ ಇದ್ದೀರಾ ಯೇಸು ಕ್ರಿಸ್ತನ ರಕ್ತದಲ್ಲಿ ಒಡಂಬಡಿಕೆ ಮಾಡಲ್ಪಟ್ಟಂತ ಜನಾಂಗ ನೀವು ಹಾಗಾಗಿ ನಿಮಗೆ ವಿರುದ್ಧವಾಗಿ ಯಾವುದೇ ಶಕ್ತಿಗಳು ನಿಮಗೆ ವಿರುದ್ಧವಾಗಿ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಕಾರ್ಯ ಸಾಧ್ಯ ಸಂಖ್ಯಾಕಾಂಡಮ ಅರಣ್ಯಕಾಂಡ ಇಪ್ಪತ್ತ ಮೂರನೇ ಅಧ್ಯಾಯ ఇదిగో దీవించుమని నాకు సెలవాయను ఆయన దీవించను మార్చలేను ఆయన యాకోబులో ఏ దోషమును కనుగొనలేదు ఇస్రాయిలు ఏ వంకర్తమును చూడలేదు అతని దేవుడైన యోహోవా అతనికి ఉన్నాడు రాజు యొక్క ధ్వజము జయధ్వని వారిలో నున్నది ಹ ಸಹ ಇಲ್ಲಿ ನಾವು ನೋಡ್ತೇವೆ ಅವರನ್ನ ನನಗೆ ಅಪ್ಪಣೆ ಆಯ್ತು ಆಶೀರ್ವದಿಸಿದ ನಂತರ ನಾನು ಬದಲಾಯಿಸುವುದಿಲ್ಲ ದೇವರು ನಮ್ಮನ್ನ ಒಂದು ಸಾರಿ ಆಶೀರ್ವಾದ ಮಾಡಿದ್ರೆ ಅದನ್ನ ಯಾರಿಂದಲೂ ಆಗೋದಿಲ್ಲ ಆಶೀರ್ವದಿಸಿದವನು ಯಾರು ಯಾರು ಆಶೀರ್ವದಿಸಿದವರು

ಇಲ್ಲಿ ಬಾಲಕನು ಬಂದು ಬಾಲಕಿ ಬಿಳಾಮನನ್ನ ಕರ್ಕೊಂಡು ಬರ್ತಾ ಇದ್ದಾನೆ ಅವನು ಹೇಳ್ತಾ ಇದ್ದಾನೆ ನೋಡಪ್ಪ ಈ ಈಲರನ್ನ ನೀನು ಶಪಿಸ್ಬೇಕು ಅದಕ್ಕೆ ಅವನು ಹೇಳ್ತಾನೆ ಇವರು ಯಾರಂತಂದ್ರೆ ದೇವರಿಂದಲೇ ಅಪ್ಪಣೆಯನ್ನ ಪಡೆದುಕೊಂಡವರು ಯಾವುದಕ್ಕಾಗಿ ಆಶೀರ್ವಾದವನ್ನ ಹೊಂದಿಲಿಕ್ಕಾಗಿಯೇ ಹಾಗಾದ್ರೆ ಇವತ್ತು ನೀವೆಲ್ಲರೂ ದೇವರಿಂದಲೇ ಅಪ್ಪಣೆಯನ್ನು ಪಡೆದವರಾಗಿದ್ದೀರಾ ಯಾವುದಕ್ಕಾಗಿ ಯಾವುದಕ್ಕಾಗಿ ಆಶೀರ್ವಾದವನ್ನ ಪಡೆದುಕೊಳ್ಳಿಕ್ಕಾಗಿ ದೇವರು ಒಮ್ಮೆ ನಿನಗೆ ಆಶೀರ್ವಾದವನ್ನು ಕೊಟ್ಟು ಬಿಟ್ರೆ ಯಾವ ಮನುಷ್ಯನು ಶಪಿಸಿದ್ರು ಆ ಶಾಪ ನಿನ್ನ ಮೇಲೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ ಆಮೇಲೆ ಆಮೇನ್ ನಿನ್ನ ಅದು ಆಳ್ವಿಕೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಮನುಷ್ಯರ ಯಾವ ಮಾತುಗಳು ನಿನಗೆ ಹಾನಿ ಮಾಡಲಿಕ್ಕೆ ಆಗೋದಿಲ್ಲ ಅದನ್ನ ಯಾರು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾವ ಕೂಡ ಹೇಳ್ತಾ ಇದ್ದಾನೆ ಅಕ್ಟೋಬರ್ ಯಾವ ಆಪತ್ತಿನ ಸೂಚನೆಯೂ ಇಲ್ಲ ಅಪಾಯದ ಸೂಚನೆ ಇಲ್ಲ ಅಪಾಯವು ನನಗೆ ಸಂಭವಿಸುದಿಲ್ಲ ಯಾಕೆಂದ್ರೆ ದೇವರ ವಾಕ್ಯ ಹೇಳ್ತಿದೆ ಉಪದ್ರವವು ನಿನ್ನ ಗುಡಾರದ ಸಮೀಪಕ್ಕೂ ಬಾರದು ಎಂಬುದಾಗಿ ಆಮೇಲೆ ನಿಮಗೆ ಅಪಾಯವು ಸಂಭವಿಸುದಿಲ್ಲ ದೇವರು ವಾಗ್ದಾನ ಮಾಡಿದ್ದಾನೆ ವಾಗ್ದಾನ ಮಾಡಿದ ಆತನು ಆತನ ನಂಬಿಗಸ್ತನಾದ ದೇವರಾಗಿದ್ದಾನೂಯ್ಯ ಯಾವ ಅಪಾಯವೂ ನಿಮಗೆ ಇಲ್ಲ ಇಲ್ಲಿ ಆತನ ಹೇಳ್ತಿದ್ದಾನೆ ಇಸ್ರಾಯೇಲರಿಗೆ ವಿಪತ್ತು ಸಂಭವಿಸುವ ಹಾಗೆ ತೋರುವುದಿಲ್ಲ ಅವರಿಗೆ ದೇವರಾಗಿರುವ ಯಹೋವನು ಅವರ ಸಂಗಡಲೇ ಇದ್ದಾನೆ ಹಾಗಾದ್ರೆ ಇಲ್ಲಿ ನಾವು ನೋಡುವಂತ ಸಂಗತಿ ಏನಂತಂದ್ರೆ ಯಾ ದೇವರು ಅವರ ಸಂಗಡನೇ ಇದ್ದಾನೆ ಯಾರ ಸಂಗಡ ಇಸ್ರೇಲರ ಸಂಗಡ ಇದ್ದಾನೆ ದೇವರು ಅವರಿಗೆ ಮಾತು ಕೊಟ್ಟಿದ್ದಾನೆ ಏನಂತಂದ್ರೆ ಅವರಿಗೆ ಆಪತ್ತಿನ ಸೂಚನೆ ಇಲ್ಲ ಎಂಬುದಾಗಿ ಇವತ್ತು ನೀವು ಏನನ್ನ ಯೋಚಿಸ್ತಾ ಇದ್ದೀರೋ ಏನು ಸಂಭವಿಸಿ ಬಿಡುತ್ತೋ ಎಂಬುದಾಗಿ ಏನು ಆಗಿಬಿಡುತ್ತೋ ಎಂಬುದಾಗಿ ಗಾಡಿಯನ್ನು ಓಡಿಸ್ತಾ ಇರುವಾಗ ಏನು ಏನಾದ್ರು ಸಂಭವಿಸಿ ಅದನ್ನ ಅದನ್ನು ಆಲೋಚಿಸ್ತಾ ಇರ್ತೇವೆ ಆದ್ರೆ ದೇವರು ಹೇಳ್ತಾನೆ ಇಸ್ರೈಲರಿಗೆ ಯಾವ ಆಪತ್ತಿನ ಸೂಚನೆಯೂ ಇಲ್ಲ ಕೂಡ ಸೂಚನೆ ಅಂದ್ರೆ ಗೊತ್ತಾ ಸೂಚನೆ ಅಂದರೆ ಗೊತ್ತಾ ಮುನ್ಸೂಚನೆ ಮುನ್ಸೂಚನೆ ಅಂದರೆ ಏನು ಮಳೆ ಬರುತ್ತೆ ಅಂದಾಗ ಮೊದಲೇನ್ ಬರುತ್ತೆ ಗಾಳಿ ಬರುತ್ತೆ ಗಾಳಿ ಸೂಚನೆ ಮಳೆ ಬರುತ್ತೆ ಅಂತ ಆ ಇಲ್ಲ ನಿಮಗೆ ಅಲೇ ಲೋಯ ಹಾಗಾದ್ರೆ ನೀವೆಷ್ಟು ಭಾಗ್ಯವಂತರು ನಿಮ್ಮ ದೇವರು ನಿಮಗಾಗಿ ಮಾಡಿಕೊಂಡಂತ ಒಡಂಬಡಿಕೆ ಅದು ಎಷ್ಟು ಉಳ್ಳದು ಎಂಬುದಾಗಿ ನೀವು ತಿಳುಕೊಳ್ಳುವಂತವರಾಗಿರ್ವೆ ಆ ಒಡಂಬಡಿಕೆಯನ್ನ ನೆನೆಸಿಕೊಳ್ಳದೆ ಹೋದರೆ ನಾವು ಎಲ್ಲರ ಹಾಗೆ ನಾವು ಭಯಪಡ್ತಾ ಇರ್ತೇವೆ ನಮಗೂ ಇದು ಸಂಭವಿಸ್ಬಿಡುತ್ತೇನು ನಮಗೂ ಈ ರೀತಿಯಾಗಿ ಆಗ್ಬಿಡುತ್ತೇನು ಯಾವ ರೋಗ ಬಂದ್ರು ನಮಗೆ ಒಂದು ಒಡಂಬಡಿಕೆ ಇದೆ ಆ ಒಡಂಬಡಿಕೆ ಕೆಳಗೆ ಇರುವಾಗ ಯಾವ ಮರಣವು ನಮ್ಮನ್ನ ಆಳ್ವಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಇಸ್ರೇಲರಿಗೆ ಅಪಾಯದ ಸೂಚನೆಯು ಇಲ್ಲವೇ ಇಲ್ಲ ಹಲೇ ಲೂಯ್ಯ ಎಷ್ಟೇ ಸೀರಿಯಸ್ ಕಂಡೀಷನ್ ಇದ್ರು ನೀವ್ ಹೇಳ್ರಿ ಇಸ್ರೇಲರಿಗೆ ಅಪಾಯದ ಸೂಚನೆ ಇಲ್ಲವೇ ಇಲ್ಲ ಅದಕ್ಕೆ ಬಿಲಾಮನ್ ಹೇಳ್ತಾನೆ ದೇವರು ಮನುಷ್ಯನ ಹಾಗೆ ಎರಡು ಮಾತಿನವನಲ್ಲ ತಾನು ಹೇಳಿದ ಮೇರೆಗೆ ನಡೆಯುವನಾಗಿದ್ದಾನೆ ಮಾತು ಕೊಟ್ಟ ಮೇಲೆ ನೆರವೇರಿಸುವ ಆತನಾಗಿದ್ದಾನೆ ಆಮೇಲೆ ಮಾತು ಕೊಟ್ಟ ಆತನು ಖಂಡಿತವಾಗಿ ಆತನ ನೆರವೇರಿಸುವ ಆತನಾಗಿದ್ದಾನೆ ಹಲೇ ಲೋಯ ನಾವು ದೇವರ ವಾಕ್ಯವನ್ನ ನಂಬುವಂತರಾಗಿರ್ಬೇಕು ಯಾವಾಗ ನಮ್ಮ ಕುಟುಂಬದಲ್ಲಿ ನಾವು ದೇವರ ವಾಕ್ಯವನ್ನ ನಾವು ಅಂಗೀಕಾರ ಮಾಡಿಕೊಳ್ತೇವೋ ದೇವರ ವಾಕ್ಯವನ್ನ ನಂಬಿ ವಾಕ್ಯವನ್ನು ನಂಬಿ ನಾವು ಅದರಂತೆ ನಡೀಲಿಕ್ಕೆ ಪ್ರಯತ್ನಿಸ್ತೇವೋ ಆಗ ಏನಾಗುತ್ತೆ ಅಂತಂದ್ರೆ ಸೈತನ ಕಾರ್ಯಗಳು ನನ್ನ ಕುಟುಂಬವನ್ನು ಪ್ರವೇಶ ಮಾಡಲಿಕ್ಕೆ ಸಾಧ್ಯವಿಲ್ಲ ಒಂದು ವೇಳೆ ನನಗೆ ಮಾಟ ಮಂತ್ರಗಳು ನಾವು ನನ್ನನ್ನು ಆಳ್ವಿಕೆ ಮಾಡ್ತಿದೆ ಎಂಬುದಾಗಿ ನೆನಪು ನೆನೆಸ್ಕೊಂಡ್ರೆ ನಾನು ಚೆನ್ನಾಗಿ ನೀವು ನೆನಪು ಮಾಡ್ಲೇನೆ ನೀವು ಗಮನ ಇಡಬೇಕು ಮಾಟ ಮಂತ್ರಗಳು ದುಷ್ಟ ಶಕ್ತಿಗಳಾಗಿರಬಹುದು ಅದು ನನ್ನನ್ನು ಹಿಂಬಾಲಿಸ್ತಿದೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ ನನಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಅದೇ ನನ್ನನ್ನ ಕಾಡ್ತಾ ಇದೆ ಅಂತ ನೀನು ಅಂದುಕೊಳ್ಳತಾ ಇದ್ರೆ ನೀನು ಅಂದುಕంటూ ఉంటೆ ನೀನು ದೇವರನ್ನ ನೀನು ದೇವನ್ನು ಅಂತ ಅರ್ಥ ದೇವನ್ನು ಸಂದೇಹಿಸ್ತನಾವೋನಿ ನೀನು ದೇವರ ವಾಗ್ದಾನವನ್ನ ಸಂದೇಹ ಪಡ್ತಾ ದೇವನಿ ದೇವರ ವಾಗ್ದಾನವನ್ನೇ ಸಂದೇಹವಾಗಿ ನೋಡ್ತಾ ಇದೀಯ ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ ಆತನ ಪ್ರೀತಿಯಾಗಿ ನಮಗೆ ವಾಗ್ದಾನವನ್ನ ಕೊಟ್ಟಿದ್ದಾನೆ ಇಸ್ರೇಲರಲ್ಲಿ ಯಾವ ಅಪಾಯದ ಸೂಚನೆ ಇಲ್ಲ ಎಂಬುದಾಗಿ ಯಾವ ಮಾಟ ಮಂತ್ರ ಶಕ್ತಿಗಳು ಅವರಿಗೆ ಪಾಲಿಸುವುದಿಲ್ಲ ಎಂಬುದಾಗಿ ಮಾಟ ನಿನಗೆ ವಿರುದ್ಧವಾಗಿ ಯಾರು ಏನು ಮಾಡಿದ್ರೂನು

ಅರೆ ಯಾವುದು ನಮಗೆ ಕೇಡು ಮಾಡುವುದಿಲ್ಲ ಏದಿ ಮನಕು ಅಪಾಯವೂ ಆಪದ ಸಂಭವಿಸ್ತದೆ ನಿನಗೆ